ಒಬ್ಬರ ಮೇಯಾಗು ರೇಷ್ಮೆ ಹಂಗಿಲ್ಲ ಇಲ್ಲ. ಚಲೋ ಬೆಳೆ ಕ್ವಾಲಿಟಿ ಅಲ್ರಿ. ಅಲ್ಲಿ ಬಟ್ಟೆ ಬೆಂಗಳೂರಾಗ ಈಗ ಬಟ್ಟೆ ಕೇಳಕ್ ಹೋಗ್ರಿ, ರೇಷ್ಮೆ ಬಟ್ಟೆ ಹೆಂಗ್ ಮೀಟ್ರಪ್ಪ ಅಂತ ಕೇಳಕ್ ಹೋಗ್ರಿ, ಕೇಳ್ರಿ ನೋಡೋಣ. ಮತ್ ನೀವ್ಯಾಕೆ ಹಿಂಗದ್ರಿ? ಹೋಗ್ಲಿ ಬಿಡ್ರಿ, ನೀವು ಸರಿ ಇಲ್ಲ. ಗಂಡಸರಿಗೇನೋ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಅರೆಸ್ಟ್ ಮಾಡ್ಕೋತೀವಿ ನಾವು, ಹೋಗ್ಲಿ ಬಿಡ್ರಿ. ಹೆಣ್ಮಕ್ಳಿಗೆ ರೇಷ್ಮೆ ಬಟ್ಟೆ ಬೇಕಲ್ಲ ಒಬ್ರ ಮೇಮ್ಯಾಗ್ರೆ. ನಾ ಹುಟ್ಟಿದ್ದಕ್ಕೆ ರೇಷ್ಮೆ ಬೆಳ್ಯಾಕೆ ಹುಟ್ಟಿದವ್ರು ನಾವು. ಅದಕ್ಕಾಗಿ ನೀವೆಲ್ಲ ಒಂದು ಕೊನೆಯದು ನಂದಿಷ್ಟೇ, ಭೂಮಿ ವಿಚಾರ ಬಂದಾಗ ಭಾರತ ಸರ್ಕಾರ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರ ಆಗಿರ್ಬೋದು, ಭೂಮಿ ವಿಚಾರ ಬಂದಾಗ ಹೋರಾಟ ನಾವು ಘೋಷಣೆ ಆದ ತಕ್ಷಣ ಹಳ್ಳಿ ಹಳ್ಳಿಯಿಂದ ಪ್ರತಿ ಮನೆಯಿಂದ ಕುಟುಂಬ ಕುಟುಂಬ ಕೂಡ ಮಣಿ ಕೀಲಿ ಹಾಕೊಂಡು ಒಬ್ಬೊಬ್ರು ಬಿಟ್ಟು ಬಂದು ಬಿಡ್ಬೇಕು ಇಲ್ಲಿ ಹೋರಾಟಕ್ಕೆ. ಆವಾಗ ಈ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಬರ್ತೈತಿ. ಅದನ್ನ ದಯವಿಟ್ಟು ಎಲ್ಲಾ ರೈತರು ಗಮನ ಇಟ್ಕೋಬೇಕು. ನೀವು ಚಿಕ್ಕಬಳ್ಳಾಪುರಕ್ಕೆ ಬಂದ್ರಿ, ನಾಳೆ ಮತ್ತೊಂದ್ ಜಿಲ್ಲೆಗೆ ಹೋದ್ರಿ, ಮತ್ತೊಂದ್ ಜಿಲ್ಲೆಗೆ ಹೋದ್ರಿ, ಹಿಂಗ ನಮ್ಮನ್ನ ಹೊಡಿತಾರ. ಇನ್ನೊಂದು ಹೇಳಿದ್ರು ಬೈರೇಗೌಡರು, ಇಲ್ಲ ಇಲ್ಲ ಹಂಗೆಲ್ಲ ನಾವು ತಗೊಳ್ದಲ್ ಭೂಮಿ, ನೀವು 2 ವರ್ಷ ನಮ್ ಕೈ ಕೊಟ್ಬಿಡ್ರಿ, ವಾಪತ್ತು ನಿಮ್ ಕೊಟ್ಟು ಬಿಡ್ತೀವಿ ಅಂತಾರ ಅವ್ರು. ಅಂತ ಡೇಂಜರ್ ಸರ್ಕಾರಗಳೇ ಇಂಥ ಕಾನೂನುಗಳು ಮಾಡಿರ್ತಾರ. ಅದಕ್ಕೆ ದಯವಿಟ್ಟು ನೀವೆಲ್ಲ ಹೆಚ್ಚು ಗಮನ ಹರಿಸ್ರಿ, ಹೆಚ್ಚಿನ ಸಂಖ್ಯೆ ನೀವೆಲ್ಲ ಕೂಡ್ಬೇಕು. ನಮಗನ್ಸಿದ ಪ್ರಕಾರ ಈ ವಿಷಯಕ್ಕೆ ಸಂಬಂಧಪಟ್ಟಂತದ್ದು ಬರೇ ಚಿಕ್ಕಬಳ್ಳಾಪುರ ಅಟ್ಟ ಅಲ್ಲ, ನಾವು ಪ್ರಸಂಗ ಬಿದ್ರೆ ಬಾಗಲಕೋಟೆ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಆ ಉತ್ತರ ಕರ್ನಾಟಕ ಜನರು ಕೂಡ ತರಾಕ್ ತಯಾರಿದೆವು. ಇಂಥ ಸಭೆಗಳಾಗೋತ್ನಾಗ, ಇಂಥ ಭೂಮಿ ವಿಷಯ ಸರ್ಕಾರಗಳು ಮಾಡಿದಾಗ ಕನಿಷ್ಠ ಒಂದು ಸಭೆಗೆ 1 ಲಕ್ಷ ಜನ ಸೇರ್ಬೇಕು ನಾವು, ಏನ್ರಿ? ಆವಾಗ ಈ ಮುಖ್ಯಮಂತ್ರಿದು ಲುಂಗಿ ಪಂಜೆ ಐತ್ರಿ, ನೀವು ಲುಂಗಿ ಏನ್ ಪಂಜೆ ಏನತ್ರಿ ಅನ್ಕೋರಿ, ಅವ್ರ ಭಾರಿ ಅಪಾಯಕಾರಿ ಮನುಷ್ಯ ಇವು. ಅದಕ್ಕಾಗಿ ಯಾಕೆ ಅಪಾಯಕಾರಿ ಐತಾರೆ, ಅವ್ರೇನ್ ನಮ್ಮ ಸ್ವಂತಕ್ಕೇನು ನುಕ್ಸಾನ್ ಮಾಡಿಲ್ಲ, ಕೊಟ್ಟಂತ ಮಾತನ್ನು ಉಳಿಸ್ಕೊಂಡಿಲ್ಲ, ಭಾರಿ ಡೇಂಜರ್. ಅದಕ್ಕಾಗಿ ನೀವೆಲ್ಲ ಎಚ್ಚರಿಕೆಯಿಂದ ತಯಾರಾಗ್ರಿ. ಎಲ್ಲಾರು ಹೋರಾಟಗಾರ ಜಾಸ್ತಿ ಆಗ್ಬೇಕು. ಪ್ರತಿಯೊಂದು ಮನೆಯಲ್ಲಿ ಕೂಡ ಒಬ್ರಿಬ್ರು ಹೆಣ್ಮಕ್ಳು ಹೋರಾಟಕ್ಕೆ ತಯಾರಾಗ್ರಿ, ಯುವಕರನ್ನ ತಯಾರು ಮಾಡ್ರಿ. ಎಲ್ಲಾ ರೈತರಿಗೆ ಜಯವಾಗ್ಲಿ. ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲ ಉದ್ದೇಶ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಗುರುಗಳೇ, ಒಂದು ಘೋಷಣೆ ಆಗ್ತೀವಿ, ಒಂದು ಘೋಷಣೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ. ಈಗ ಮಲ್ಲನಗೌಡ ಪಾಟೀಲರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು.